I T B T zone ನೀವು ಸೆಟಪ್ ಮಾಡ್ತಾ ಇದ್ದೀರಾ ಸರ್. ಈಗ ಫಾಕ್ಸ್ಕಾನ್ಗೆ ಮುನ್ನೂರು ಎಕರೆ ಹೋಗಿದೆ, ಅಲ್ಲಿ ಯಾವುದೇ ರೀತಿ ರೈತರನ್ನ ತಗೊಳ್ಳೋಂತ ಕೆಲಸ ಮಾಡ್ತಿಲ್ಲ. ಜೂಬ್ಲಿಯಂಟ್ ಫುಡ್ ಪಾರ್ಕ್ ಅಲ್ಲ, ಆಲ್ರೆಡಿ ಆಲ್ರೆಡಿ ಹೈರಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ಸರ್.
ಫಾಕ್ಸ್ಕಾನ್ ಈಗ ಫಾಕ್ಸ್ಕಾನ್ ಈಗ
ಅಲ್ಲಲ್ಲ, ಅದಕ್ಕೆ ಪಕ್ಕದಲ್ಲಿ ಜೂಬ್ಲಿಯಂಟ್ ಈಗ ಫೇಸ್ ಫೋರ್ ಅಲ್ಲಿ ಜೂಬ್ಲಿಯಂಟ್ ಸ್ಟಾರ್ಟ್ ಮಾಡಿದ್ರು, ಜೂಬ್ಲಿಯಂಟ್ ಫುಡ್ ವರ್ಕ್ಸ್. ಒಬ್ಬರನ್ನು ಲೋಕಲ್ ಅವ್ರನ್ನ ತಗೊಂತಾ ಇಲ್ಲ. ಎಕ್ಸಾಂಪಲ್ ನಾನು ಹೇಳ್ತಾ ಇದ್ದೀನಿ sir, almost fifty thousand job creation ಅಂತ ತಮ್ ಗಮನಕ್ಕೂ ತಂದಿದ್ದಾರೆ, ನಮಗೂ ಅಲ್ಲಿ ಲೋಕಲಿ ಹೇಳ್ತಾ ಇದ್ದಾರೆ. ಹೈರಿಂಗ್ ಸ್ಟಾರ್ಟ್ ಮಾಡಿದ್ದಾರೆ, ಫಾಕ್ಸ್ಕಾನ್ ಅಲ್ಲಿ ಹೈರಿಂಗ್ ಸ್ಟಾರ್ಟ್ ಮಾಡಿದ್ದಾರೆ already, and they are sending them to Chennai for training.
ಈಗ ಈಗ ಫಾಕ್ಸ್ಕಾನ್ ದವ್ರಿಗೆ ನಾವು ರಿಯಾಯಿತಿ ದರದಲ್ಲಿ ಅವ್ರಿಗೆ ಜಮೀನನ್ನು ಕೊಟ್ಟಿದ್ದೀವಿ. ಐವತ್ತು ಸಾವಿರ ಉದ್ಯೋಗಗಳು ಬರ್ತದೆ.
ಮುನ್ನೂರು ಎಕರೆ ಸರ್.
ಮುನ್ನೂರು ಎಕರೆ ಕರೆಕ್ಟ್, ಅದನ್ನ ಕೊಟ್ಟಿದ್ದೀವಿ.
ಹೌದು ಸರ್,
ಇಪ್ಪತ್ತು ಮಿಲಿಯನ್ ಐಫೋನ್ ಯೂಸ್ ಮಾಡ್ತಾರೆ ಅವರು, ಮಾಡ್ತಾರೆ.
ಡೆಫಿನೆಟ್ಲಿ.
ಅವ್ರಿಗೆ ಕಡ್ಡಾಯವಾಗಿ ಇವತ್ತು ಸಹ ಅಲ್ಲಿ ರೈತರು ಏನ್ ಭೂಮಿ ಕಳ್ಕೊಂಡಿದ್ದಾರೆ ಅವ್ರಿಗೆ ಆ ಪಾಲಿಸಿಯಲ್ಲಿ ಬರೋದ್ರಿಂದ ಅವರು ಕಡ್ಡಾಯವಾಗಿ ಉದ್ಯೋಗ ಕೊಡ್ಲೇಬೇಕು. ಅದನ್ನ ನಾವು ಎನ್ಶೂರ್ ಮಾಡ್ತೀವಿ.
ಅದನ್ನ ಏನಾದ್ರೂ ಪಾಲಿಸಿ ಮಾಡಿ ಸರ್, ಪ್ಲೀಸ್.
ಒಂದ್ ವೇಳೆ ಕೊಡದಿದ್ರೆ ಅವ್ರಿಗೆ ನೀವು
ಆಯ್ತು.
ಅದನ್ನ ಪಾಲಿಸಿ ಮಾಡಿ, ಲೋಕಲ್ ಅಲ್ಲಿ ಇರುವಂತ
ಇನ್ಸೆಂಟಿವ್ ಅಂತ ಹೇಳ್ತೀವಿ.
ಕೆ ಎಚ್ ಪುಟ್ಟಸ್ವಾಮಿ ಗೌಡ.
ಉದ್ಯೋಗಿಗಳು ಪಾಲಿಸಿ ಮಾಡಿ ಪ್ಲೀಸ್.